ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಮರಾಠಿ ಟಿಇಟಿ ತೆಗಿಬೇಕು, ಕನ್ನಡ ಶಿಕ್ಷಕ ಬೇಕು, ಕನ್ನಡ ಶಿಕ್ಷಕರ
ತಿರಸ್ಕಾರ ಬೇಕೇ ಬೇಕು.
ನ್ಯಾಯ ಬೇಕು.
ಮಹಾರಾಷ್ಟ್ರದ ಗಡಿಯಲ್ಲಿರುವ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರ ನೇಮಕ ಮಾಡಿರುವುದನ್ನು ಖಂಡಿಸಿ ಗಡಿ ಕನ್ನಡಿಗರು, ಕನ್ನಡಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆಯ ಜತ್ ಅಕ್ಕಲಕೋಟ ತಾಲೂಕಿನ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಮರಾಠಿ ಶಿಕ್ಷಕರ ಬದಲಾಗಿ ಕನ್ನಡಿಗರನ್ನು ನೇಮಕ ಮಾಡುವಂತೆ ಆಗ್ರಹಿಸಿ ಗಡಿ ಕನ್ನಡಿಗರ ಸಂಘದಿಂದ ಜತ್ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಮಹಾರಾಷ್ಟ್ರದ ಜತ್ ತಾಲೂಕಿನ ಗಡಿನಾಡು ಕನ್ನಡ ಸಂಘದ ಕಾರ್ಯಕರ್ತರು ಮಾತನಾಡಿ, ಬಿಎಡ್, ಟಿಇಟಿ ಪರೀಕ್ಷೆ ಕನ್ನಡ ಭಾಷೆಯಲ್ಲಿ ಇರಬೇಕು. ಮರಾಠಿ ಭಾಷೆಯಲ್ಲಿ ಪರೀಕ್ಷಾ ಪತ್ರಿಕೆ ಇರೋದ್ರಿಂದ ನಮ್ಮ ಭವಿಷ್ಯದ ಬಗ್ಗೆ ಚಿಂತೆ ಆಗ್ತಾ ಇದೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಇರೋದ್ರಿಂದ ಕನ್ನಡ ಶಿಕ್ಷಕರನ್ನ ನೇಮಕ ಮಾಡುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
ನಮ್ಮ ಕನ್ನಡ ಭಾಗದಲ್ಲಿ ಬಹುಸಂಖ್ಯಿತವಾಗಿ ಸಂಖ್ಯೆವಾಗಿ ಹೇಳ್ಬೇಕಂದ್ರೆ ಡಿ ಎಡ್ ವಿದ್ಯಾರ್ಥಿಗಳು ಐದುನೂರಿಂದ ಆರು ವಿದ್ಯಾರ್ಥಿಗಳು ಕನ್ನಡ ಮುಗಿಸಿದವರು ಅದಾರ. ಅದರ ನಿಮಿತ್ತವಾಗಿ ಶಾಸನ ಏನು ಮಾಡ್ಯದ, ಜಿಲ್ಲಾ ಪರಿಷತ್ ಶಾಲೆ ಕನ್ನಡ ಜಿಲ್ಲಾ ಪರಿಷತ್ ಶಾಲೆಗಳಲ್ಲಿ ಟಿ ಇ ಟಿ ಒಂದು ಅನಿವಾರ್ಯವಾಗಿ ಒಂದು ಕಡ್ಡಾಯವಾಗಿ ಅದನ್ನು ಜಾರಿಗೊಳಿಸ್ಯದ. ಅದ್ರ ಸಲುವಾಗಿ ಇವತ್ತು ನಮ್ಗೆ ಏನಾಗ್ಯದ, ಬಹುಸಂಖ್ಯೆ ವಿದ್ಯಾರ್ಥಿಗಳು ಇವತ್ತು ಐದುನೂರಿಂದ ಆರುನೂರು ವಿದ್ಯಾರ್ಥಿಗಳು ಡಿ ಎಡ್ ಮುಗಿಸಿದವರು ಅದಾರ. ಮತ್ತು ಅದರಲ್ಲಿ ಒಂದು ಹತ್ತರಷ್ಟು, ನೂರಕ್ಕೆ ಒಬ್ಬರಷ್ಟು, ಒಬ್ಬನೇ ಅಷ್ಟು ಟಿ ಇ ಟಿ ಪಾಸ್ ಆಗ್ಯಾನ. ಯಾಕಾಗ್ಯಾನಂದ್ರೆ ಟಿ ಇ ಟಿ ಏನದ ಮರಾಠಿ ವಿಷಯದಲ್ಲಿ ಜಾರಿಗೆ ಅದ, ಅದು ಕನ್ನಡ ಭಾಷೆಯಲ್ಲಿ ರೂಪಾಂತರ ಇರಬೇಕು. ಪೂರ್ಣ ಕ್ವಶನ್ ಪೇಪರ್ ಏನದ ಕನ್ನಡ ಪೇಪರ್ದಲ್ಲೇ ಕೊಡಬೇಕು. ಅದು ಟಿ ಇ ಟಿ ತೆಗಿಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಸ್ ಆಗ್ಲಿಕ್ಕೆ ಅನುಕೂಲ ಐತಿ. ಆ ದೃಷ್ಟಿಯಿಂದ ನಾವು ಇವತ್ತು ಡಿ ಎಡ್ ವಿದ್ಯಾರ್ಥಿಗಳು ಏನದೇವಲ್ಲ ಎಲ್ಲರೂ ಮೋರ್ಚಾ ಮಾಡಿದೆವು. ಮತ್ತು ಅದೇ ಈ ಮೋರ್ಚಾ ಇವತ್ತು ನಾವು ಒಂದು ತಹಶೀಲ್ದಾರ ಸಂಘ ಒಂದು ಆಫೀಸಿನಲ್ಲಿ ಬಂದು ಇವತ್ತು ನಾವು ಒಂದು ನಿವೇದನೆ ಕೊಡಾಕತ್ತಿದ್ದೆವು. ಹೆಂಗೆ ಕೊಡಾಕತ್ತಿದ್ದೇವೆ ಅಂದ್ರೆ ಇವತ್ತು ಇವತ್ತು ಈ ಸಣ್ಣ ಪ್ರಮಾಣದ ಮೋರ್ಚಾ ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದ ಮೋರ್ಚಾ ಆಗಿ ಮಾಡಿಕೊಡ್ಬಾರ್ದು ಅಂತ ಹೇಳಿ ನಾವು ಇವತ್ತು ರಿಕ್ವೆಸ್ಟ್ ಮಾಡಾಕತ್ತಿದ್ದೆವು. ಯಾಕಪ್ಪ ಅಂದ್ರೆ ಇವತ್ತಿನ ಸಣ್ಣ ಪ್ರಮಾಣದಲ್ಲಿ ಮೋರ್ಚಾ ತಯಾರಾಗ್ಯದ, ಇವತ್ತು ಮುಂದಿನ ಭವಿಷ್ಯ ಕಾರಣದಲ್ಲಿ ದೊಡ್ಡ ಮೋರ್ಚಾ ಉಪಾಸನ ಮತ್ತು ಇದು ದೊಡ್ಡ ಮೋರ್ಚೆಯಾಗಿ ರೂಪಾಂತರ ಆಗಬಾರ್ದು. ಇವತ್ತು ನಾವು ಒಂದು ವಿನಂತಿ ಮಾಡಿಸಿಕೊಂಡು ಈ ಒಂದು ನಾವು ನಿವೇದನ ತಹಶೀಲ್ದಾರ ಸಾಹೇಬ್ರ ಕೈಯಲ್ಲಿ ಅರ್ಪಿಸುತ್ತಿದ್ದೇವೆ.
Prashant Satti, Janashakti news, Belagavi.